Hi, Nirmala Hosmani ಕಿಚನ್ಗೆ ಸ್ವಾಗತ. ಹಸಿ ಶುಂಠಿದ ಬರ್ಫಿ ಮಾಡಾಕತ್ತೀನಿ. ಮತ್ತು ಈಗ ಚಳಿಗಾಲ ದಿನ ಐತಿ, ಎಲ್ಲರೂ ವಿಶೇಷ ನೆಗಡಿ, ಕೆಮ್ಮ ಮತ್ತು ಕಫ ಮತ್ತು ಎಂಟಾನು ಎಂಟು ದಿವಸ ಆರಾಮಾಗಂಗಿಲ್ಲ. ಇದೊಂದು ಬರ್ಫಿ ನಾವು ದಿನ ಮುಂಜಾನೆ ತಿಂದ ಕೂಡಲೇ ಮತ್ತು ಕಫನೂ ಕರಗ್ತತಿ, ಸರ್ದಿ ಮತ್ತು ಕೆಮ್ಮನೂ ಆರಾಮಾಕ್ಕತಿ. ಯಾವಾಗೂ ಹಸಿ ಶುಂಠಿ ಪ್ರಕೃತಿಗೆ ಒಳ್ಳೆಯದು ನಮ್ಮ ದೇಹಕ್ಕೆ. ಮತ್ತು ಪಿತ್ತನೂ ಇರ್ತೈತಿ ಒಬ್ಬೊಬ್ಬರಿಗೆ. ಈಗ ನನಗೆ ಜಾಸ್ತಿ ಪಿತ್ತ ಐತಿ. ಪಿತ್ತ ಇತ್ತಂದ್ರೆ ನಾವೊಂದು ಶುಂಠಿ, ಹಸಿ ಶುಂಠಿ ಬಾಯಾಗ ಹಿಡ್ಕೋತೀನಿ, ಆರಾಮಾಕ್ಕತಿ. ಹಂಗೆ ಅದಕ್ಕೆ ಬರ್ಫಿ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಆ ಬರ್ಫಿಗೆ ಏನೇನು ಬೇಕು ಸಾಮಗ್ರಿಗಳು ಅನ್ನೋದು ಹೇಳ್ತೀನಿ. ಹಸಿ ಶುಂಠಿ ಸ್ವಚ್ಛಗೆ ತೊಳ್ಕೊಂಡು ಪೀಸ್ ಮಾಡಿ ಇಟ್ಕೊಂಡೇನಿ. ಒಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಇಟ್ಕೊಂಡೇನಿ, ಒಂದು ಸಣ್ಣ ಬೌಲ್ಲೇ ಬೌಲ ಬೆಲ್ಲ ಇಟ್ಕೊಂಡೇನಿ, ಮತ್ತು ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ಉಪ್ಪು ಬೇಕು, ಒಂದು ಸ್ವಲ್ಪ ಹಾಲು ಬೇಕು. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಮಿಕ್ಸರ್ ಗ್ರೈಂಡರ್ ಇಟ್ಕೊಂಡೇನಿ, ಒಂದು ಜಾರ, ಅದರಾಗ ಇವನ್ನ ಹಾಕಾಕತ್ತೀನಿ. ಸ್ವಲ್ಪ ಹಾಲು ಹಾಕ್ಕೇನಿ, ಈ ಸಣ್ಣ ಬೌಲ್ಲೇ ಒಂದು ಬೌಲ್ ಹಾಕಾಕತ್ತೀನಿ. ಈಗ ಇದನ್ನು ಮಿಕ್ಸರ್ ಮಾಡಿ ಮಾಡೋದು ತೋರಿಸ್ತೀನಿ ನೋಡಿ. ಹಿಂಗೆ ಗಂಧದ ಗತೆ ಪೇಸ್ಟ್ ಮಾಡ್ಕೋಬೇಕು. ಹಾಲು ಭಾಳ ಹಾಕಿ ತುಳು ಮಾಡ್ಕೋಬಾರ್ದು ನೋಡಿ. ನಾ ಗಟ್ಟಿ ಮಾಡ್ಕೊಂಡೇನಿ, ಹಿಂಗಿರ್ಬೇಕು. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಇಲ್ಲೊಂದು ಸಣ್ಣ ಫ್ಯಾನ್ ಇಟ್ಕೊಂಡೇನಿ, ಅದಕ್ಕೆ ಬೆಲ್ಲ ಹಾಕಾಕತ್ತೀನಿ. ಬೆಲ್ಲ ಒಂದು ಸ್ವಲ್ಪ ಹೆಚ್ಚು ಹಾಕಬೇಕು, ಯಾಕಂದ್ರೆ ಅದು ಶುಂಠಿ, ಹಸಿ ಶುಂಠಿ ಭಾಳ ಖಡಕ್ ಇರ್ತೈತಲ್ಲ, ಖಾರ ಖಾರ ಇರ್ತೈತಲ್ಲ, ಅದಕ್ಕೆ ಅದು ಇದಾಗಂಗಿಲ್ಲ. ನಾ ಒಂದು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಒಂದು ಚೂರು, ಒಂದಿಷ್ಟು ಚೂರು ನೀರು ಹಾಕೀನಿ. ಇದು ಸ್ವಲ್ಪ ಕರಗಲಿ. ಕರಗಿದ ಮೇಲೆ ತೋರಿಸ್ತೀನಿ ನಿಮಗೆ ನೋಡಿ. ಬೆಲ್ಲ ಆನ್ ಬರ್ಬೇಕಂತೇನಿಲ್ಲ, ಬೆಲ್ಲ ಕರಿಗ್ರ ಸಾಕೀಗ. ಮತ್ತು ಈಗ ಅದನ್ನೇನು ಹಿಂಗೆ ನೋಡುವ ಅವಶ್ಯ ಇಲ್ಲ, ನೀವು ನೀರಾಗ ಬಿಟ್ಟು. ಮತ್ತು ಈಗ ಹಸಿ ಶುಂಠಿ ಹಾಕಿದ ಮೇಲೆ ನೀವು ತಿರುತ್ತಾರಲ್ಲ, ಆಗ ಅದು ಪಾಕ ತಂತಾನ ಗಟ್ಟಿ ಆಕ್ಕತಿ. ಮತ್ತು ಈಗ ಇದ್ರಾಗ ಇದನ್ನು ಶುಂಠಿ ಹಾಕೇನಿ. ಸಣ್ಣಗೆ ಉರಿ ಇಟ್ಟು ಇದನ್ನು ತಿರುಗಬೇಕು. ಬೆಲ್ಲದಾಗ ಕಸ ಅದು ಇದ್ರೆ ನೀವು ಸೋಸ್ಕೋಬೇಕು. ನಂದ್ರದಾಗ ಏನು ಕಸ ಇರೋಕ್ಕಿಲ್ಲ, ನಾ ಸೋಸ್ಕೊಂಡಿಲ್ಲ. ಮತ್ತು ನಾ ಯಾವಾಗೂ ಸೋಸ್ಕೋದಿಲ್ಲ. ಬೆಲ್ಲ ವಿಶೇಷ ನಾ ಚಲೋ ನೋಡಿ ತೊಗೊಂಬಂದಿರ್ತೀನಿ, ಬೆಲ್ಲದಾಗ ಕಸ ಇರೋದಿಲ್ಲ. ಮತ್ತು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಾಕತ್ತೀನಿ. ಈ ಚಮಚೆಲೆ ಒಂದು ಚಮಚೆ ಏಲಕ್ಕಿ ಪುಡಿ.
ನೋಡಿ ಗಟ್ಟಿ ಹಂಗೆ ಆಗಾಕತ್ತೈತಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ, ಭಾಳ ಇಲ್ಲ, ಒಂದು ಸ್ವಲ್ಪ. ನೋಡಿ ಇಷ್ಟು ಹಾಕೈತೆ ನೋಡಿ. ತುಪ್ಪ ಹಾಕೋದ್ರಿಂದ ಬಾಂಡಿಗೇನು ಹತ್ತಂಗಿಲ್ಲ. ಮತ್ತು ಹಿಂಗೆ ಹಾಕ್ಬೇಕಿದು. ಮತ್ತು ಬೇಕಂದ್ರೆ ನೀವು ಸಣ್ಣ ಸಣ್ಣ ಏಲಕ್ಕಿ ಅಷ್ಟಷ್ಟು ಉಂಡಿನೂ ಕಟ್ಕೋಬೋದು, ಇಲ್ಲಂದ್ರೆ ಇದನ್ನು ಬಡದಕಾರ ಬರ್ಫಿನೂ ಮಾಡ್ಬೋದು. ನಿಮಗೆ ಹೆಂಗೆ ಇಷ್ಟ ಆಯ್ತು ನೀವು ಹಂಗೆ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಬರಲಿ, ತೆಗೆದು ಮತ್ತು ಕಟ್ ಮಾಡೋದದು ತೋರಿಸ್ತೇನೆ ಪ್ಲೇಟಿಗೆ ಹಾಕಿ. ನೋಡಿ ತೆಗಿತೇನೆ, ಬಂದೈತಿ ಈಗ. ಹಿಂಗೆ ಬರಬೇಕಿದು ನೋಡಿ, ಹಿಂಗೆ ಹೆಂಗೆ ಬೌಲಗತೆ ಗುಂಡಗ ಆಗ್ಬೇಕಿದೆಲ್ಲ, ಹಿಂಗೆ ಹುರಿದಂಗೆ ಹುರಿದಂಗೆ ನೋಡಿ ತೆಗಿತೇನೆ. ನೋಡಿ ಬ ಏಕದಮ್ ಬಂದು ಬಿಡ್ತದು. ನಿಮಗೆ ಹಾಕೋದು ನಾ ತೋರಿಸ್ಲಿಲ್ಲ. ಮತ್ತು ಈಗ ಇದು ಸ್ವಲ್ಪ ಆರಬೇಕು, ಹ್ಞೂ ಕಟ್ ಮಾಡೇ ತೋರಿಸ್ತೇನೆ. ಹಾಂ ನೋಡಿ ಸ್ವಲ್ಪ ಮಾಡೇನು ಕರೆ ಭಾರಿ ಮಸ್ತ್ ಆಗೈತಿ ನೋಡಿ. ಅರ್ಜೆಂಟ್ ಸ್ವಲ್ಪ ಹೊರಗೆ ಹೋಗೋದು ಬಂತ, ಅಲ್ಲಿ ಮಂದಿ ಬಂದರು ಹೊರಗಡೆ. ಅದಕ್ಕೆ ನಾನು ಬರ್ಫಿ ಬಡಿಯಕ್ಕೆ ಹಾಕಿನಿ ಕರೆ ಅದು ಜೌಡ ಆರಲಿಲ್ಲ ಅಂದ ಕೂಡಲೇ ಮತ್ತು ಅದಕ್ಕೆ ಅರ್ಜೆಂಟ ನಾನು ಉಂಡಿನ ಕಟ್ಕೊಂಡ್ಬಿಟ್ನಿ. ನೋಡಿ ಹಿಂಗೆ ಕಟ್ಟಿದ್ದೇನೆ. ಒಂದೊಂದು ಉಂಡೆ ತಿಂದ್ರೂ ನಡಿತೈತಿ ನೋಡಿ. ನೋಡಿ ಎಷ್ಟು ಇದಾಗ್ಯಾವ, ಮಸ್ತಾಗ್ಯಾವ, ಚಲೋ ಆಗ್ಯಾವ. ಹಾಂ ನಿಮಗೆ ಬೇಕಂದ್ರೆ ನೀವು ಉಂಡೆ ಕಟ್ಕೊಳ್ಳಿ, ಹಿಂಗೆ ಸಣ್ಣ ಸಣ್ಣ ಉಂಡೆ. ಬೇಕಂದ್ರೆ ಬರ್ಫಿ ಬಡ್ಕೋರಿ. ನೋಡಿ ಇದು ಹಸಿ ಶುಂಠಿ ಬರ್ಫಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.